ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಬುಧವಾರ ಇವತ್ತು. ಸೊ ಬೆಳಗ್ಗೆ ದೋಸೆ, ಬೀಟ್ರೋಟ್ ಪಲ್ಯ, ಚಟ್ನಿ, ಇವಾಗ ಬಸ್ಸಾರು. ಸೊ ಕೆಲಸ ಎಲ್ಲ ಮುಗಿಸಿದ್ದೀನಿ ಇವತ್ತು ಬೆಳಗ್ಗೆನೆ. ಯುಗಾದಿ ಕ್ಲೀನಿಂಗ್ ಅಂತ ಏನಿಲ್ಲ, ಎಲ್ಲ ಮುಗ್ದಿದೆ. ಸದ್ಯಕ್ಕೆ ಏನು ಕ್ಲೀನ್ ಮಾಡೋ ಅಂಥದ್ದಿಲ್ಲ. ಸೊ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಏನು ಅಂತಂದರೆ, ಒಬ್ಬರು ಕಮೆಂಟ್ ಮಾಡಿದರು, ತುಪ್ಪ ಕಾಯಿಸ್ತೀರಲ್ಲ, ಅದಕ್ಕೆ ಬೆಳ್ಳುಳ್ಳಿ ಹಾಕಿದಿರಲ್ಲ, ಸ್ವೀಟಿಗೆ ಉಪಯೋಗಿಸ್ತೀರಾ ಅಂತ. ಸೊ ಇಲ್ಲ, ನಾನು ಸ್ವೀಟ್ಗೆಲ್ಲ ಬೇರೆ, ಅಂದರೆ ತಿನ್ನೋದಕ್ಕೆ ಮಾತ್ರ ಇದನ್ನು ಬೆಳ್ಳುಳ್ಳಿ ಹಾಕೋದನ್ನು ಹಾಕಿರೋದನ್ನು ಉಪಯೋಗಿಸ್ತೀವಿ. ಅಂದರೆ ಅನ್ನ, ಸಾಂಬಾರು, ರೊಟ್ಟಿ, ಚಪಾತಿಗೆಲ್ಲ ಇದನ್ನು ಉಪಯೋಗಿಸ್ತೀವಿ. ಸ್ವೀಟ್ಗೆಲ್ಲ ನಂದಿನಿ ತುಪ್ಪ. ಸೊ ನಂದಿನಿ ತುಪ್ಪನ ಉಪಯೋಗಿಸ್ತೀನಿ ಸ್ವೀಟ್ಗೆ, ದೇವ್ರ ನೈವೇದ್ಯಕ್ಕೆ, ಇದೆ ಇದಕ್ಕೆಲ್ಲ ಸ್ವೀಟ್ಗೆಲ್ಲ ನಂದಿನಿ ತುಪ್ಪ. ನಂದಿನಿ ತುಪ್ಪನ ಒಂದು ಅರ್ಧ ಕೆ ಜಿಯಷ್ಟು ತರಿಸಿ ಇಟ್ಕೊಂಡಿರ್ತೀನಿ. ತಿಂಗ್ಳಿಗೆ ಒಂದು ಅರ್ಧ ಕೆ ಜಿ ಬೇಕಾಗುತ್ತೆ ತುಪ್ಪ. ಅಂದರೆ ಪ್ರತಿ ಶನಿವಾರ ಏನಾದರೂ ನೈವೇದ್ಯಕ್ಕೆ ಮಾಡ್ತಾ ಇರ್ತೀವಲ್ವ, ಅದಕ್ಕೆಲ್ಲ ತುಪ್ಪ ಬೇಕಾಗುತ್ತೆ. ಸ್ವೀಟ್ಸು ಮತ್ತು ಕೇಸರಿ ಭಾತು ಈ ಥರದ್ದೆಲ್ಲ ಮಾಡಿದಾಗ, ಸಜ್ಜಿಗೆ ಈ ಥರದ್ದೆಲ್ಲ ಮಾಡಿದಾಗ ಬೇಕಾಗುತ್ತೆ. ಸೊ ಬೆಳ್ಳುಳ್ಳಿ ಹಾಕಿರೋದಷ್ಟು ತಿನ್ನೋಕ್ಕಷ್ಟೇನೆ, ಇನ್ನೇಂತಕ್ಕೂ ಉಪಯೋಗಿಸಲ್ಲ. ಕೇಳಿದರು ಒಬ್ಬರು, ಕಮೆಂಟ್ ಮಾಡಿದರು, ಸೊ ಹಾಗಾಗಿ ಹೇಳಿದೆ. ಸೊ ಇವತ್ತು ಬುಧವಾರ ಒಂಬತ್ತು ಗಂಟೆಯಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಬೆಳಗ್ಗೆಯಿಂದ ಒಂದು ಅರ್ಧ ಮುಕ್ಕಾಲು ಗಂಟೆ ವರ್ಕೌಟ್, ಎಕ್ಸಸೈಸ್ ಎಲ್ಲನೂ ಮುಗೀತು. ಸೊ ಟಿಫನ್ ಇನ್ನೂ ಆಗಿಲ್ಲ, ಇವ್ರದ್ದೆಲ್ರದ್ದು ಆಯಿತು, ರೋಹಿತ್ತು, ಸುಜಿತ್ತು, ಮನೆಯವ್ರದ್ದು ಎಲ್ರದ್ದು ಆಯಿತು. ಸೊ ಇವಾಗ ಫೇಸ್ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬರ್ತಾ ಇದ್ದೀನಿ, ಹೂಗಳು ಬಿಡಿಸ್ಕೊಳ್ಳೋಣ ಅಂತ ಪೂಜೆಗೆ. ಸೊ ಇನ್ನೇನು ಹಬ್ಬ ಹತ್ರ ಬಂದೇ ಬಿಡ್ತು. ಇವತ್ತು ಬುಧವಾರ, ಭಾನುವಾರನೇ ಹಬ್ಬ. ಬಾಮ್ಮ, ಅಲ್ಲೆಲ್ಲಮ್ಮ ಹೋಗ್ತಾ ಇದೆಯಾ? ಹೂ ಬಿಡಿಸ್ಕೊ ಬಾಮ್ಮ, ಬುಟ್ಟಿ ಹಿಡೀರಿ.
ಮೇ ಹೋಗಾಗ ಹೋಗ್ತೀರಾ?
ಹಾಂ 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 ತೋರಿಸ್ತೀನಿ ಹಿಡಿ, ಬುಟ್ಟಿ ಹಿಡಿ ಕಂದ, ಸರಿಗೆ ಎರಡು ಕೈಲು ಹಿಡಿ.
ಎಲ್ಲಿಗೆ? ಇಲ್ಲಿ ಕಿತ್ತೀನಿ ಹಾಕಿ.
ಹಾಲಿಟ್ಟ
ಹೋಗಾಗ ಹೋಗ್ತೀರಾ?
ಹೂ. ಇತ್ತೀಚೆಗೆ ಸ್ನೇಹಿತರೆ ಹೂಗಳು ಬಿಡ್ತಾನೆ ಇರಲಿಲ್ಲ. ಅಂದರೆ ಗಿಡ ಎಲ್ಲ ಫುಲ್ಲು ಮನೆಯವರು ಕಟ್ ಮಾಡಿಬಿಟ್ಟಿದ್ರು. ಸೊ ಹಂಗಾಗಿ ಹೂಗಳೇನು ಸಿಗ್ತಿರ್ಲಿಲ್ಲ. ಮಾರ್ಕೆಟಿಂದ ಮಾರ್ಕೆಟಿಂದ ತಂದಿರೋ ಹೂಗಳನ್ನ ಮುಡಿಸ್ತಾ ಇದ್ವಿ. ಸೊ ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ. ಈ ಸಫ್ರನ್ ಕಲರ್ ಇದೆ ನೋಡಿ, ಇದರಲ್ಲಂತೂ ಯಾವಾಗಲೂ ಹೂ ಬಿಡುತ್ತೆ. ಅಂದರೆ ಹಾಕ್ದಾಗಿಂದನೂ ಮಳೆ ಚಳಿ ಏನೇ ಸೀಸನ್ ಬಂದ್ರೂ ಕೂಡ ಅದರಲ್ಲಿ ಹೂ ಬಿಡ್ತಾನೆ ಇರುತ್ತೆ. ಸೊ ಅದೊಂದು ಗಿಡ ಮಾತ್ರ ನನಗೆ ತುಂಬಾ ಇಷ್ಟವಾದಂಥ ಗಿಡ ಅಂತಲೇ ಹೇಳ್ಬೋದು. ಆದಷ್ಟು ನಾನು ದಾಸವಾಳ ಗಿಡಗಳನ್ನ ಜಾಸ್ತಿ ಹಾಕ್ತೀನಿ. ಯಾಕೆ ಅಂತಂದರೆ ದಾಸವಾಳದಲ್ಲಿ ಯಾವಾಗಲೂ ಹೂವು ಬಿಡುತ್ತೆ. ಗುಲಾಬಿ ಹಾಗಲ್ಲ, ಸ್ವಲ್ಪ ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ಅದಕ್ಕೆ ಜಾಸ್ತಿ ರೋಗಗಳು ಬರ್ತಾ ಇರುತ್ತೆ. ಹಾಗಾಗಿ ಗುಲಾಬಿ ಗಿಡಗಳು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಇನ್ನು ಎಲ್ಲ ಕಟ್ ಮಾಡಿದ್ವಲ್ವಾ ನೋಡಿ, ಎಷ್ಟೊಂದು ಮಗ್ಗಾಗಿದೆ ಅಂತಂದರೆ ಇದರಲ್ಲಿ ಮಧ್ಯದಲ್ಲಿ ಒಂದು ಎರಡೇ ಎರಡು ಕೊಂಬೆ ಬಿಟ್ಟಿದ್ದೆ. ಸೊ ಇವಾಗ ಅನ್ನಿಸ್ತಾ ಇದೆ ಅದು ಕಟ್ ಮಾಡಬೇಕಿತ್ತು ಅಂತ. ಎಷ್ಟು ಎಲೆಗಳು ಒಡೆದು ಚಿಗುರು ಬಂದು ಎಷ್ಟು ಮಗ್ಗಾಗಿದೆ ಈ ಸೈಡಲ್ಲಿ ಅಂತಂದರೆ, ಇನ್ನು ಒಂದು ಹೂ ಅರಳೋದಕ್ಕೆ ಶುರು ಮಾಡಿದ್ರೆ ಇನ್ನು ಅಷ್ಟು ಹೂಗಳು ಬಿಡುತ್ತೆ, ಬುಟ್ಟಿಗಟ್ಟಲೆ ಹೂ ಸಿಗುತ್ತೆ ಇನ್ಮೇಲೆ. ತುಂಬ ಖುಷಿ ಆಗ್ತಿದೆ ಗಿಡಗಳೆಲ್ಲ ಚಿಗುರಿದ ಮೇಲೆ. ಇನ್ನು ಲೋಟಸ್ ಬಗ್ಗೆ ಹೇಳಬೇಕು ಅಂತಂದರೆ, ಲೋಟಸ್ಗಿಂತ ಲಿಲಿ ಫ್ಲವರ್ ಅಂತಲೇ ಹೇಳ್ಬೋದೇನೋ. ಸೊ ಯಾವುದೋ ಒಂದು ಎಷ್ಟು ಹೂವು ಹರಳ್ತಾ ಇದೆ ಅದರಲ್ಲಂತೂ ಅಂತ. ಬಿಸಿಲು ಅದರಲ್ಲಿ ಮೇಯ್ನಾಗಿ ಅದಕ್ಕೆ ಬಿಸಿಲು ಬೀಳಬೇಕು. ಬಿಸಿಲು ಬೀಳೋದ್ರಿಂದ ಚೆನ್ನಾಗಿ ವಾರಕ್ಕೆ ಮೂರು ನಾಲ್ಕು ಹೂವು ಅರಳ್ತಾ ಇದೆ. ನಾನಂತೂ ಅದನ್ನು ಕಿತ್ಕೊಂಡೋಗಿ ಜಾಸ್ತಿ ಲಕ್ಷ್ಮಿ ಫೋಟೋಕ್ಕೆ ಮುಡಿಸ್ತೀನಿ. ಸೊ ನನಗೆ ಬೋರಾದಾಗ ಬೇಜಾರಾದಾಗ ಗಾರ್ಡನಲ್ಲಿ ಬಂದು ಒಂದು ನಿಮಿಷ ನಿಂತ್ಕೊಂಡ್ಬಿಟ್ರೆ ಸಾಕು, ಮನಸ್ಸು ಎಷ್ಟೋ ಪ್ರಶಾಂತವಾಗುತ್ತೆ. ಸೊ ಗಾರ್ಡನ್ ಏನು ಕ್ಲೀನ್ ಮಾಡಿಲ್ಲ, ಯಾಕೆ ಅಂತಂದರೆ ಹೇಳಿದ್ನಲ್ಲ, ಬಿಲ್ಡಿಂಗ್ ವರ್ಕ್ ಫುಲ್ ಮುಗಿದ ಮೇಲೆ ಗಾರ್ಡನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಪ್ರತಿ ವರ್ಷ ನಮ್ಮ ಗಾರ್ಡನಲ್ಲಿ ಎಲ್ಲಾದರೂ ಒಂದು ಗೂಡು ಇಟ್ಟಿರುತ್ತೆ, ಅಂದರೆ ಪಕ್ಷಿ. ಸೊ ನೋಡಿ ಇಲ್ಲೊಂದು ಗೂಡು ಇಟ್ಟಿದೆ, ಅಂದರೆ ಕರ್ಬೇವಿನ ಗಿಡದಲ್ಲಿ ಇಟ್ಟಿದೆ. ಸೊ ಗ ಕರ್ಬೇವಿನ ಗಿಡ ಅನ್ನೋದಕ್ಕಿಂತ ಮರ ಅಂತ ಹೇಳ್ಬೋದು. ಸೊ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂದರೆ ಕರ್ಬೇವು. ಸೊ ಹೇಳ್ಬೇಕಂತಂದರೆ ಹೋದ ವರ್ಷ ಇನ್ನೂ ಚೆನ್ನಾಗಿ ಬಂದಿತ್ತು, ಈ ಸಲ ಸ್ವಲ್ಪ ಕಡಿಮೆನೆ.
ಇವಂತೂ ಸ್ನೇಹಿತರೆ ಹೂಗಳನ್ನ ಬಿಡಿಸ್ಕೊಳ್ಳೋಕ್ಕೆ ಟೈಮ್ ಇಲ್ಲ ನನಗಂತೂ. ಈ ಈ ತೇರಿಗೆ ಹೂ ಮುಡಿಸಿರ್ತಾರೆ ನೋಡಿ, ಹಂಗಾಗಿದೆ ನೋಡಿ ಅಷ್ಟು ಹೂಗಳು. ಸೊ ಸೀಬೆ ಗಿಡ ಏನಾಗಿದೆ ನೋಡೋಣ, ಚೆನ್ನಾಗಿ ಚಿಗುರ್ಕೊಂಡಿದೆ. ಸುಜಮ್ಮ ಬಾಮ, ಹೋಯ್ತು ಬಾಮ.
ಸೊ ಇನ್ಯಾರಾದರೂ ಹಾಗಿದ್ರೆ ಹೂಗಳನ್ನೆಲ್ಲ ಬಿಡಿಸಿ ಕಟ್ಟಿ ಹಾಕ್ತಾಯಿದ್ರು. ಸೊ ನನಗಂತೂ ನಿಜವಾಗ್ಲೂ ಈ ಹೂವು ಹರಳಕ್ಕೆ ಹರಳಿರೋದನ್ನ ಬಿಡ್ಸೋಕೆ ಬಂದರೆ ತಲೆ ಕೆಟ್ಟೋಗುತ್ತೆ, ಯಾವ ಹೂ ಬಿಡಿಸ್ಕೊಳ್ಳೋದು ಯಾವ್ದು ಬಿಡೋದು ಅಂತ. ಎಷ್ಟು ಹೂ ಬಿಟ್ಟಿದೆ ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ನೋಡೋಕ್ಕೆ ಅಷ್ಟು ಖುಷಿ ಆಗುತ್ತೆ. ರೋಡ್ಗೆ ಬಾಗ್ಬಿಟ್ಟಿದೆ ಗಿಡ ಇದು. ನಮ್ಮಪ್ಪ ಬಂದಾಗೆಲ್ಲ ಹೇಳ್ತಾ ಇರ್ತಾರೆ, ಅಯ್ಯೋ ತೇರ್ ಥರ ಕಾಣಿಸ್ತಾ ಇದೆ ಗಿಡ ಇದು, ಎಷ್ಟು ಹೂ ಬಿಟ್ಟಿದೆ ಅಂದರೆ. ತೋರಿಸ್ತೀನಿ ನೋಡಿ, ತೋರಿಸಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಬಿಡಿಸಿ ಕಟ್ಟಿ ಹಾಕೋಣ ಅಂತ ಒಂದು ಕಡೆ ಮನಸ್ಸು, ಬಿಡಿಸೋಣ ಅಂತ ಹೋದರೆ ವಿಪರೀತ ಬಿಸಿಲು ಆ ಸೈಡಲ್ಲಿ. ಸೊ ಕಟ್ಟಿ ಹಾಕಿದ್ರೆ ಒಂದು ಬೇಗ ಬಾಡೋಗುತ್ತೆ ಅನ್ನೋದೊಂದು ಬೇಜಾರು. ಅದು ಬಿಟ್ಟು
ಚಿಗುರೇನೋ ಎಲ್ಲ ಚೆನ್ನಾಗಿ ಬಂದ್ಬಿಟ್ಟಿದೆ, ಗಿಡ ಅಂತೂ ಸಖತ್ತಾಗಿದ್ದಾವೆ, ಹೂವಾಗಿದೆ ಎಲ್ಲ ನೋಡಿ, ಎಲ್ಲ ಮೊಗ್ಗು ಬಂದ್ಬಿಟ್ಟಿದೆ. ಸೊ ಶ್ರಾವಣ ಮಾಸಕ್ಕಂತೂ ಈ ಸಲ ಮಸ್ತ್ ಹೂ ಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಗಿಡಗಳು ಹಸ್ರಾಗ್ಬಿಟ್ಟಿದೆ, ಒಂದು ಸಲ ಮಳೆ ಬರ್ತಿದ್ದಂಗೆ.
ಗಾರ್ಡನ್ ನೋಡಿದ್ರಲ್ವಾ? ಸೊ ಖುಷಿ ಆಯಿತು, ಚೆನ್ನಾಗಿದೆ ನಮ್ಮ ಗಾರ್ಡನ್ ಅಂತೂ. ಸೊ ಎಲ್ಲ ನೋಡಿ, ಸುಜಿತ್ ನನ್ನ ಈಚೆಗೆ ನೂಕಿ ಬಾಗಿಲು ಹಾಕೊಂಡು ಒಳಗೆ ಹೋಗಿರೋದು ನೋಡಿ. ತೆಗಿಯಮ್ಮ, ಪಾಪ ಬೈತಾರೆ. ಸೊ ಇನ್ನೇನಿಲ್ಲ, ಹಬ್ಬದ ಪ್ರಿಪ್ರೇಷನ್ನು ಅಂತ ನೋಡೋಣ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ. ವರ್ಕೌಟ್ ಮಾಡಿ ಡ್ರೆಸ್ ಏನೂ ಚೇಂಜ್ ಮಾಡೋದಕ್ಕೆ ಟೈಮ್ ಆಗಲಿಲ್ಲ. ಸೊ ತುಂಬ ಸುಸ್ತಾಗ್ತಾಯಿತ್ತು ಯಾಕೋ ಇವತ್ತು, ತುಂಬ ವರ್ಕೌಟ್ ಮಾಡೋಕ್ಕಾಗಲಿಲ್ಲ ಯಾಕೋ ಗೊತ್ತಿಲ್ಲ. ಸೊ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಮಾಡಿ ಅಷ್ಟೇ ಬಂದಿದ್ದು ನಾನು. ಸುಮಾರು ಜನ ಶ್ವೇತಾ ಅವರ ಒಂದು ಶಾಪ್ಗೆ ಹೋಗ್ತಾ ಇದ್ದೀರಾ, ಒಳ್ಳೊಳ್ಳೆ ಡ್ರೆಸ್ಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ, ವ್ಯೂವರ್ಸ್ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ನನಗೂ ಕೂಡ ತುಂಬ ಖುಷಿ ಆಯಿತು. ಈಗ ಜಸ್ಟ್ ಕಾಲ್ ಮಾಡಿದರು. ರೀ ಬಾಗಲ್ ತೆಗೀರಿ.
ಅದಕ್ಕೆ ಬಾಳ ಬಾಗಲಾಕಿರೋದು.
ಬಿಡು, ನಾನು ಒಳಗೆ ಬರಲ್ಲ, ನಿಂಗೆ ತಿಂಡಿನೂ ಇಲ್ಲ ಊಟನೂ ಇಲ್ಲ, ಹಂಗೆ ಇರು. ಮಮ್ಮಿ ಸಪ್ಪೆಸ್ರು ಮಾಡಿ ಮಮ್ಮಿ, ಊಟ ಮಾಡಬೇಕು ಅಂತ ಬತ್ತಿಲ್ಲ ಬಾ. ಸೊ ಗಾರ್ಡನ್ ಹೊರಗಡೆ ಒಂದು ರೌಂಡ್ ಹೊಡ್ಕೊಂಡು ಬಂದಿದ್ದಾಯಿತು. ಸೊ ತಿಂಡಿ ಎಲ್ಲ ಆದ ನಂತರ ನಾನು ಹೋಗಿದ್ದು. ಅಂದರೆ ಇವಾಗ ಆಲ್ಮೋಸ್ಟು ಕಿಚನ್ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತಿಂಡಿ ಇವ್ರದ್ದೆಲ್ರದ್ದು ಆಗಿದೆ, ನಂದು ಆಗಿಲ್ಲ. ಸೊ ಮಲ್ಟಿಗ್ರೈನ್ ದೋಸೆ ಮಾಡ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವಾಗ ತಿಂಡಿ ಎಲ್ಲ ಆದ ನಂತರ ನಮ್ಮದು ಕ್ಲೀನಿಂಗ್ ಕೆಲಸ, ಅಂದರೆ ಕಿಚನ್ನೆಲ್ಲ ಕ್ಲೀನ್ ಮಾಡಿಬಿಡೋದು. ಸೊ ಹಾಲೆಲ್ಲ ಒರೆಸೋದು ಇದೆಲ್ಲನೂ ಇರುತ್ತೆ. ಅಂದರೆ ತುಂಬ ಕ್ಲೀನಿಂಗ್ ಕೆಲಸ ಇರುತ್ತೆ, ಕಿಚನ್ನು ಇದೆಲ್ಲ ಕ್ಲೀನ್ ಮಾಡೋವಂಥದ್ದು ಬಹಳ ಕೆಲಸ ಇರುತ್ತೆ. ಸೊ ಜೊತೆ ಜೊತೆಗೆ ಸಾಂಬಾರು ಕೂಡ ಮಾಡಿಟ್ಬಿಡ್ತೀನಿ. ಇವತ್ತೇನು ಅಂತಂದರೆ ಬಸ್ಸಾರು ಮಾಡಿದ್ರೆ, ಹೇಳಿದ್ನಲ್ಲ, ಬಸ್ಸಾರು ಮಾಡಿದ್ರೆ ಇಟ್ಕೋತೀವಿ ಸಾಂಬಾರು ಅಂತ. ಸೊ ಇನ್ನೇನು ಮಧ್ಯಾಹ್ನಕ್ಕೆ ದೋಸೆ ಇತ್ತು, ಇನ್ನೂ ಬಸ್ಸಾರು ಮಾಡಿ ನನಗೆ ಮುದ್ದೆ ಮಾಡ್ಕೊಂಡ್ರಾಯ್ತು ನಾನೊಬ್ಳಿಗೆ ಅಂತ. ಮನೆಯವರು ನನಗೆ ಮುದ್ದೆ ಏನು ಬೇಡ ಇವತ್ತು ಅಂದರು. ಹಾಗಾಗಿ ಸೊ ದೋಸೆ ರೈಸ್ ಮಾಡಿ ಸ್ವಲ್ಪ ಮಜ್ಜಿಗೆ ಏನಾದರೂ ಮಾಡಿದ್ರೆ ಇವತ್ತಿನ ಮಧ್ಯಾಹ್ನದ ಊಟ ಕಂಪ್ಲೀಟ್ ಆಗುತ್ತೆ. ಸೊ ಸಂಜೆ ಏನು ನಮ್ಮದು ಊಟ ಅಷ್ಟೊಂದು ಹೆವಿ ಇರೋದಿಲ್ಲ, ಸಿಂಪಲಾಗಿರುತ್ತೆ ಊಟ. ಸೊ ನಾನಂತೂ ಊಟ ಮಾಡಿದ್ರೆ ಮಾಡಿದೆ, ಇಲ್ಲ ಅಂದರೆ ಬೇರೆ ಏನಾದರೂ ಸಲಾಡು ಅಥವಾ ಒಂದೇ ಒಂದು ಚಪಾತಿನೋ ಅಥವಾ ಏನಾದರೂ ಆಯಿತು, ಫ್ರೂಟ್ಸೋ ಯಾವ್ದಾರೋ ಒಂದು ತಿಂದು ಮಲ್ಕೊಂಬಿಡ್ತೀನಿ. ಸೊ ಈವ್ನಿಂಗು ಸೊ ಅಷ್ಟೊಂದು ಹೆವಿ ಇರೋದಿಲ್ಲ ಈವ್ನಿಂಗು, ಅಂದರೆ ಸಂಜೆ ಊಟ. ಸೊ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಕಡೆ ಒಂದಷ್ಟು ಹ್ಯಾಂಡ್ ವಾಶ್ ಬಟ್ಟೆಗಳು ಕೂಡ ಇದೆ, ಅದು ಕೂಡ ಮಾಡಬೇಕು. ಸುಮಾರು ಪ್ಲ್ಯಾನ್ ಇದೆ, ಹೇಳಿದ್ನಲ್ಲ, ಒಂದಷ್ಟು ಬ್ಲೌಸ್ಗಳು ಕಲೆಕ್ಟ್ ಮಾಡ್ಕೊಳ್ಳೋದಿದೆ. ಸೊ ಇವಾಗೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಮಳೆ ಬಂದಿರೋದ್ರಿಂದ ಸ್ವಲ್ಪ ಧೂಳು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು.
ಇವಾಗ ನೋಡಿ, ಮಲ್ಟಿಗ್ರೈನ್ದು ಒಂದು ದೋಸೆ.
ಬಿಸಿ ಬಿಸಿ ಪಲ್ಯ, ಚಟ್ನಿ, ಬೀಟ್ರೂಟ್ ಪಲ್ಯ ಅಂದರೆ ತುಂಬ ಇಷ್ಟ. ತುಂಬ ದಿನ ಆಗಿತ್ತು ಮಾಡಿ. ಸೊ ಇವಾಗ ಟಿಫನ್ ತಿಂತಾ ಇದ್ದೀನಿ. ತಿಂದ್ಬಿಟ್ಟು ಸ್ನೇಹಿತರೆ ಆಮೇಲೆ ಸಿಗ್ತೀನಿ ನಿಮಗೆ. ನಾನು ತಗೊಳ್ಳೋ ಅಂಥದ್ದು ಎರಡೇ ದೋಸೆ, ನಾವು ಹೊಟ್ಟೆ ಅಲ್ಲಿಗೆ ಫಿಕ್ಸ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ಎರಡು ದೋಸೆ ಒಂದಷ್ಟು ಪಲ್ಯ ಹಾಕ್ಕೊಳ್ಳೋದು. ಬೆಳಗ್ಗೆ ಸೌತೆಕಾಯಿ ಜ್ಯೂಸ್, ಕುಕುಂಬರ್ ಜ್ಯೂಸ್ ಕುಡ್ದಿದ್ದೀನಿ, ಡಿಟಾಕ್ಸ್ ಡ್ರಿಂಕ್ಸ್ ಕುಡ್ದಿದ್ದೀನಿ. ಸೊ ಮಧ್ಯಾಹ್ನ ಯಥಾ ಪ್ರಕಾರ ಯಾವ್ದಾದ್ರು ಒಂದು ಫ್ರೂಟ್ಸ್ ಇರುತ್ತೆ. ಇವಾಗ ಆಲ್ಮೋಸ್ಟ್ ಅರ್ಧ ಕಿಚನ್ ಕ್ಲೀನ್ ಆಗಿದೆ. ತಿಂಡಿ ತಿಂದ್ಬಿಟ್ಟು ನೆಲ ಒಂದು ಒರೆಸ್ಕೊಂಡ್ ಬಿಟ್ಟರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಸೊ ಸಾಂಬಾರು ಬಸ್ಸಾರು, ಮನೆಯವ್ರು ಬಸ್ಸಾರು ಬೇಕು ಅಂತ ಹಂಗೆ ಇಟ್ಕೊಂಡಿದ್ದಾರೆ ಇವತ್ತು. ಸೊ ಅದಕ್ಕೇ ಸರಿ ಮಾಡಿಬಿಡೋಣ. ಇವತ್ತು ದೋಸೆ ಇಟ್ಟಿದೆ, ಇನ್ನು ಮಧ್ಯಾಹ್ನಕ್ಕೂ ದೋಸೆ ಆಗುತ್ತೆ. ಸೊ ತಿಂಡಿ ಎಲ್ಲ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಇವಾಗ ತಾನೇ ಪೂಜೆ ಆಯಿತು. ಸೊ ದಾಸವಾಳ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ ಮಳೆ ಬಂದಮೇಲೆ. ಸೊ ಕಣಿಗೆಲೆ ಅಂತೂ ಬೇಜಾನ್ ಬಿಡುತ್ತೆ. ಸೊ ಅದನ್ನು ಒಂದೊಂದು ಬಿಡಿಸ್ಕೊಂಬಂದು ಪೂಜೆಗಿಟ್ಟು. ಸೊ ಏನು ಗೊತ್ತಾ, ವೀಡಿಯೋಕ್ಕಿಂತ ಪೂಜಾ ರೂಮು ನನಗೆ ರಿಯಲದ ರಿಯಲಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ಖುಷಿ ಅನಿಸುತ್ತೆ. ಸೊ ಪೂಜೆ ಆಯಿತು, ಟೈಮ್ ಬಂದು ಹನ್ನೊಂದು ಗಂಟೆ. ಸೊ ಬ್ಲೌಸ್ ಕೂಡ ಕಲೆಕ್ಟ್ ಮಾಡ್ಕೊಬೇಕು ಇವತ್ತು. ಇವತ್ತು ಕೊಡ್ತೀನಿ ಅಂತ ಹೇಳಿದ್ದಾರೆ ಆರ್ ವಿ ಫ್ಯಾಷನ್ ಅವರು. ಬ್ಲೌಸ್ ರೆಡಿಯಾಗಿದೆ, ಕೊಡ್ತೀನಿ, ಮಧ್ಯಾಹ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಕೂಡ ಸ್ಟಿಚಿಂಗ್ ಹಾಕಿದ್ದಾರೆ ಇಲ್ಲೇನೆ. ನೋಡೋಣ ಅವ್ರದ್ದು ಹೇಗೆ ಮಾಡ್ತಾರೆ ಬ್ಲೌಸ್ಗಳು. ಆಮೇಲೆ ಸಮೀಕ್ಷಂಗೆ ಲಂಗ ಬ್ಲೌಸು ಎಲ್ಲ ಸ್ಟಿಚ್ಗೆ ಹಾಕಿದ್ವಿ. ಯಾವತ್ತು ಹಾಕಿತ್ತು ಹಾಕಿದ್ದು ಅಂದರೆ ಅವತ್ತು ಮುತ್ಪುರಕ್ಕೆ ಹೋಗಿದ್ವಿ ನೋಡಿ, ಸಾರಿ ಊರಿಗೆ ಹೋಗಿದ್ವಿ ನೋಡಿ ಅವತ್ತು, ಅದೇ ದೇವ್ರು ಕರ್ಸಿದ್ವಲ್ಲ ಅವತ್ತು ಸಮೀಕ್ಷಂದು ಎಲ್ಲ ಲಂಗ ಬ್ಲೌಸು ಸ್ಟಿಚ್ಗೆ ಹಾಕ್ಬಿಟ್ಟು ಹೋಗಿದ್ವಿ. ಸೊ ನೋಡೋಣ ಹೇಗೆ ಮಾಡ್ತಾರೆ ಏನು ಅಂತ. ಅವ್ರದ್ದಿನ್ನೂ ರೆಡಿಯಾಗಿಲ್ಲ, ವರ್ಕಿಗೆ ಹಾಕಿದ್ದೀನಿ, ಮಾಡ್ತಾ ಇದ್ದಾರೆ ಅಂತ ಅಂದರು. ಹಬ್ಬಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಂದು ಇವತ್ತು ಫೈನಲಾಗಿ ರೆಡಿ ಆಗುತ್ತೆ. ಬಂದಾಗ ಖಂಡಿತ ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಒಂದು ಮೂರುವರೆಗೆಲ್ಲ ತೊಗೊಂಬಂದರೆ ಯಾವ ಥರ ಡಿಸೈನ್ ಸ್ಟಿಚ್ ಮಾಡಿದ್ದಾರೆ ಏನು ಅಂತ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಸಿಲ್ಕ್ ಸ್ಯಾರಿಗಳ್ದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಒಂದು ಸಾರಿನೂ ನಾನು ವರ್ಕಿಗೆ ಇವ್ರ ಹತ್ರ ಕೊಟ್ಟೇ ಇಲ್ಲ. ನೋಡೋಣ ಈ ಸಲ ಒಂದು ಫಸ್ಟ್ ಟೈಮ್ ಒಂದು ಕೊಡೋಣ, ಒಂದು ಸಿಲ್ಕ್ ಸ್ಯಾರಿ ಇದೆ, ಸೊ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೊಟ್ಟು ನೋಡೋಣ, ಸ್ಟಿಚ್ ಮಾಡಿಕೊಟ್ರೆ ತೋರಿಸ್ತೀನಿ ಅದನ್ನು ಕೂಡ. ವರ್ಕು ಅಂದರೆ ವರ್ಕ್ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ, ಜೊತೆಗೆ ಫಿಟ್ಟಿಂಗ್ ಚೆನ್ನಾಗಿ ಮಾಡ್ತಾರೆ. ಮೇಯ್ನಾಗಿ ಜರ್ದೋಸಿ ವರ್ಕು, ಹ್ಯಾರಿ ವರ್ಕು ಈ ಥರದ್ದೆಲ್ಲ ಚೆನ್ನಾಗಿದೆ, ವರ್ಕೆಲ್ಲ ತುಂಬ ಚೆನ್ನಾಗಿದೆ. ಸೊ ವ್ಯೂವರ್ಸ್ ಯಾರೋ ಕೂಡ ಒಬ್ಬರು ಒಂದಿಬ್ಬರು ಕೊಟ್ಟೋಗಿದ್ದಾರೆ ನಿಮ್ಮ ವ್ಯೂವರ್ಸು ಅಂತ ಅಂದರು. ಜೊತೆಗೆ ಡ್ರೆಸ್ಗಳೆಲ್ಲ ತೊಗೊಂಡ್ರಾ ಹೇಗೆ ಅಂತ ಹೇಳಿ, ಏಕೆ ಅಂತಂದರೆ ಸುಮಾರಷ್ಟು ಜನ ವ್ಯೂವರ್ಸು ಶ್ವೇತಾ ಅವರ ಶಾಪ್ಗೆ ಹೋಗ್ತಾ ಇದ್ದಾರೆ. ಸುಮಾರು ಜನ ಹೇಳಿದ್ದಾರೆ ಶ್ವೇತಾ ಅವರ ವಿಡಿಯೋ ನೋಡ್ಕೊಂಡು ಬಂದಿರೋದು ಅಂತ. ಖಂಡಿತ ಹೇಳಿ, ಒಂದು ರೀಸನಬಲ್ ರೇಟ್ಗೆ ಹಾಕ್ಕೊಡ್ತಾರೆ. ನಿಜವಾಗ್ಲೂ ನನಗೆ ಬೆಳಗ್ಗೆ ತಾನೇ ಕಾಲ್ ಮಾಡಿದರು, ಮಾತಾಡಿದ್ರು. ತುಂಬ ಜನ ವ್ಯೂವರ್ಸು ಬರ್ತಾ ಇದ್ದಾರೆ, ಯಾರೋ ಮಲ್ಸಂದ್ರದವರು ಯಾರೋ ನಿನ್ನೆ ಅನುಪಮ ಅಂತ ಯಾರೋ ಹೋಗಿದ್ರಂತೆ. ಸೊ ಹೇಳಿದ್ರಂತೆ, ನಾನು ಯಾವುದು ತೊಗೊಂಡೆ ಡ್ರೆಸ್ಗಳು ಅದನ್ನೇ ಅವರು ಚೂಸ್ ಮಾಡಿ ತೊಗೊಂಡ್ರು ಶ್ವೇತಾ ಅವರೇ ಅಂತ ಕಾಲ್ ಮಾಡಿ ಹೇಳಿದ್ರು. ಸೊ ಖುಷಿ ಆಯಿತು, ಯಾಕೆಂದರೆ ನನಗೂ ಒಂಥರ ಖುಷಿ ಅನ್ನಿಸ್ತು. ಯಾಕೆಂದರೆ ಎಲ್ಲ ಹೆಣ್ಮಕ್ಳಿಗೂ ಒಂದು ಹೆಲ್ಪ್ ಆಯಿತು ಅಂತ ಅನ್ನಿಸ್ತು, ಬಹಳಷ್ಟು ಹೆಣ್ಮಕ್ಳಿಗೆ ಹೆಲ್ಪ್ ಆಯಿತು ಅಂತ ಅನ್ನಿಸ್ತು. ಯಾಕೆಂದರೆ ಹೇಳ್ತಾ ಇರ್ತಾರೆ, ಬಹಳಷ್ಟು ಜನ ಬರ್ತಾರೆ, ನಿಮ್ಮ ಹೆಸ್ರು ಹೇಳ್ತಾರೆ, ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಶ್ವೇತಾ ಅವರೇ. ನನಗೂ ಒಂದು ಖುಷಿ ಆಯಿತು, ಒಂದು ಅವ್ರಿಗೂ ಒಂದು ಮೋಟಿವೇಶನ್ ಅನ್ನಿಸ್ತಂತ ಹೇಳ್ತಾ ಇದ್ರು ಅವರು. ಹೆಣ್ಮಕ್ಳಿಗೆ ಒಳ್ಳೊಳ್ಳೆ ಬಟ್ಟೆ ಕೊಡಬೇಕು, ರೀಸನಬಲ್ ರೇಟಲ್ಲಿ ಕೊಡಬೇಕು, ಹೋಲ್ಸೇಲ್ ರೇಟಲ್ಲೇ ಕೊಟ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ದಿನಗಳಲ್ಲಿ ಅಂತ ಹೇಳ್ತಾ ಇದ್ರು ಅವರು ಕೂಡ. ಸೊ ಅವ್ರಿಗೂ ಒಂದು ಮೋಟಿವೇಶನ್ ಅಂತ ಅನ್ನಿಸ್ತು ನನಗೂ, ಹೆಣ್ಮಕ್ಳಿಗೆ ಒಳ್ಳೊಳ್ಳೆ ಬಟ್ಟೆ ಕೊಡೋಣ ಅಂತ ಅಂತ ಹೇಳ್ತಾ ಇದ್ರು. ನೆಕ್ಸ್ಟು ಇವತ್ತು ನಾಳೆ ಇನ್ನೂ ಹೊಸ ಹೊಸ ಸ್ಟಾಕ್ ಬರ್ತಾ ಇದೆ. ಬೆಳಗ್ಗೆ ತಾನೇ ಕಾಲ್ ಮಾಡಿ ಹೇಳಿದ್ರು, ಮತ್ತೆ ಸ್ಟಾಕ್ ಬರ್ತಾ ಇದೆ, ನಾನು ಮತ್ತೆ ಪರ್ಚೇಸಿಂಗ್ ಹೋಗಿದ್ದೀನಿ, ಇವತ್ತು ಕೂಡ ಹೊಸ ಹೊಸ ಬಟ್ಟೆಗಳು ಬರುತ್ತೆ, ಬನ್ನಿ ಯಾವಾಗಾದರೂ ಅಂತ. ಸೊ ಬಟ್ಟೆ ತಗೊಂಡಿದ್ರು ಪರವಾಗಿಲ್ಲ, ಅವ್ರಿಗೇನೋ ಗೊತ್ತಿಲ್ಲ, ಒಂಥರ ಅಭಿಮಾನ, ಕರೀತಾ ಇರ್ತಾರೆ, ಶ್ವೇತಾ ಈ ಕಡೆ ಬಂದಾಗ ಖಂಡಿತ ಅಂಗಡಿಗೆ ವಿಸಿಟ್ ಮಾಡಿ ಮಾತಾಡ್ಸ್ಕೊಂಡು ಹೋಗಿ ಶ್ವೇತಾ ಅವರೇ ಅಂತ ಕರೀತಾ ಇರ್ತಾರೆ. ಸೊ ನನಗೂ ಖುಷಿ, ಒಂದು ಒಳ್ಳೆ ಫ್ರೆಂಡ್ ಅಂತಲೇ ಹೇಳ್ಬೋದು. ನನಗೆ ಒಳ್ಳೆ ಶಾಪ್ ಅನ್ನೋದಕ್ಕಿಂತ ಒಳ್ಳೆ ಫ್ರೆಂಡ್ ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಡೈಲಿ ಒಂದು ನೈಟ್ ಹಚ್ಚೋದಕ್ಕೆ ಒಂದು ಕ್ರೀಮ್ನ ತೋರಿಸ್ಕೊಡ್ತೀನಿ ನಿಮಗೋಸ್ಕರ ಅಂತ ಹೇಳಿದ್ದೆ ಅಲ್ವಾ. ಖಂಡಿತ ಇವತ್ತಿನ ಬ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ. ಆಲ್ರೆಡಿ ನಿಮಗೆ ಬೀಟ್ರೋಟು ಕ್ಯಾರೆಟು ಆಯಿಲ್ನ ಮಾಡಿ ಪ್ರಿಪೇರ್ ಮಾಡಿ ಇಟ್ಕೊಂಡಿರೋರಿಗೆ ಇದು ಹೆಲ್ಪ್ ಆಗುತ್ತೆ, ಯಾಕೆಂದರೆ ಅದರಿಂದನೇ ಮಾಡ್ತಾ ಇರೋವಂಥ ಕ್ರೀಮ್ ಅಂತಲೇ ಹೇಳ್ಬೋದು. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಭಾಳ ದಿನಗಳಿಂದ ತೋರಿಸ್ಬೇಕು ಈ ಕ್ರೀಮು ಅಂದ್ಕೊಂಡೆ. ಸೊ ಏನೇ ತೋರಿಸ್ಬೇಕಾದ್ರೂ ಸ್ವಲ್ಪ ಟೈಮ್ ಬೇಕು ನನಗೆ, ಯಾಕೆಂದರೆ ಸುಮಾರು ಜನ ಸುಮಾರು ವಿಷಯಗಳ ಬಗ್ಗೆ ಹೇಳ್ಕೊಡಿ ತೋರಿಸಿ ಅಂತ ಕೇಳ್ತಾ ಇರ್ತೀರ. ಎಲ್ಲದಕ್ಕೂ ಸ್ವಲ್ಪ ಟೈಮ್ ತೊಗೋತೀನಿ ನಾನು, ಯಾಕೆ ಅಂತಂದರೆ ನಂಗೆ ನನಗೆ ಟೈಮ್ ಮಾಡ್ಕೋಬೇಕು ನಿಮಗೆ ತೋರಿಸೋದಕ್ಕೆ. ಸೊ ಇವತ್ತು ನಾನು ಫೈನಲಾಗಿ ಟೈಮ್ ಮಾಡ್ಕೊಂಡು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ಆಲ್ರೆಡಿ ನೋಡಿದ್ದೀರಾ, ಬೀಟ್ರೋಟು ಕ್ಯಾರೆಟು ಜ್ಯೂಸ್ ಮಾ ಸಾರಿ ಆಯಿಲ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಇದು ನಿಮಗೆ ಬರೀ ಕ್ಯಾರೆಟ್ ಆಯಿಲ್ ಆದರೆ ಸಾಕಾಗುತ್ತೆ. ಸೊ ನಾನು ಅದಕ್ಕೆ ಅಂತ ಏನು ಪ್ರಿಪ್ರೇಷನ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಇದ್ರದ್ದು ಒಂದು ಈ ಒಂದು ಆಯಿಲ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಕೇಳೋದಾದರೆ ಒಂದು ಬ್ಲಾಗಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಚೆಕ್ ಮಾಡಿ ನಿಮಗೆ ಸಿಗುತ್ತೆ. ಸೊ ಅದರದ್ದೇ ಒಂದು ಆಯಿಲ್ನ ಹಾಕ್ಕೋತಾ ಇದ್ದೀನಿ. ಇಲ್ಲ ಅಂದರೆ ಬೇಕಾದರೆ ಬರೀ ಕ್ಯಾರೆಟ್ದೇ ನೀವು ಆಯಿಲ್ನ ಮಾಡಿಕೊಂಡು ಯೂಸ್ ಮಾಡ್ಕೊಬೋದು. ಸೊ ಇದಕ್ಕೆ ಅಲೋವೆರಾ ಜೆಲ್ಲು ಮತ್ತು ಕ್ಯಾರೆಟ್ ಬೀಟ್ರೂಟ್ ಆಯಿಲ್ ಮಾಡಿರೋವಂಥದ್ದು ತೊಗೊಂಡಿದ್ದೀನಿ. ಕ್ಯಾಪ್ಸಲ್ ಇ ತೊಗೊಂಡಿದ್ದೀನಿ, ಅಂದರೆ ವೈಟಮಿನ್ ಇ ಕ್ಯಾಪ್ಸಲ್ ತೊಗೊಂಡಿದ್ದೀನಿ. ಜೊತೆಗೆ ಗ್ಲಿಸರಿನ್ ಬೇಕಾಗುತ್ತೆ. ಬನ್ನಿ ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಕಂಟೈನರ್ ತೊಗೊಳ್ಳಿ, ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಅಲೋವೆರಾ ಜೆಲ್ನ. ನಾನು ಪ್ರಿ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೋತೀನಿ ತೋರಿಸ್ಬೇಕಾದ್ರೆ. ಸೊ ನಾನು ಇವಾಗ ತೊಗೊಂಡಿರೋದು ಪತಾಂಜಲಿ ಅಲೋವೆರಾ ಜೆಲ್ನ ತೊಗೊಂಡಿದ್ದೀನಿ. ಯಾಕೆಂದರೆ ನಂಗೆ ಮೊದಲಿಂದನೂ ಅದೇ ಯೂಸ್ ಮಾಡಿ ಅಭ್ಯಾಸ, ಪ್ಯೂರ್ ಆಗಿರುತ್ತೆ ಅನ್ನೋದೊಂದಕ್ಕೆ. ಸೊ ಇವಾಗ ಒಂದು ಕಂಟೈನರ್ ತೊಗೊಂಡು ಅದಕ್ಕೆ ಅಲೋವೆರಾ ಜೆಲ್ನ ಹಾಕ್ಕೊಂಡಿದ್ದೀನಿ, ಒಂದು ಮೂರು ನಾಲ್ಕು ಸ್ಪೂನಷ್ಟು. ನೀವು ಎಷ್ಟು ಬೇಕಷ್ಟು ಹಾಕೋಬೋದು. ಅದಕ್ಕೆ ವೈಟಮಿನ್ ಇ ಕ್ಯಾಪ್ಸಲ್ ಬೇಕಾಗುತ್ತೆ, ಮತ್ತು ಕ್ಯಾರೆಟ್ ಬೀಟ್ರೋಟ್ ಆಯಿಲ್ ಮಾಡ್ಕೊಂಡಿದ್ದೀನಲ್ಲ ಅದು ಬೇಕಾಗುತ್ತೆ, ಇನ್ನೇನು ಗ್ಲಿಸರಿನ್ ಬೇಕಾಗುತ್ತೆ. ಸೊ ಒಂದು ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ವೈಟಮಿನ್ ಇ ಕ್ಯಾಪ್ಸಲ್ನ ಹಾಕ್ಕೋತಾ ಇದ್ದೀನಿ, ಒಂದೆರಡು ಕ್ಯಾಪ್ಸಲ್ಲು. ಇದ್ರ ಜೊತೆಗೆ ಒಂದು ಒಂದೂವರೆ ಸ್ಪೂನಷ್ಟು ಕ್ಯಾರೆಟ್ ಬೀಟ್ರೂಟ್ ಆಯಿಲ್ ಏನು ಮಾಡ್ಕೊಂಡಿದ್ದೀನಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಗ್ಲಿಸರಿನ್ ಎಷ್ಟು ಹಾಕ್ಕೊಂಡಿದ್ದೀನಿ ಅಂತಂದರೆ ಒಂದು ಗ್ಲಿಸರಿನ್ ಬಂದು ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಗ್ಲಿಸರಿನ್ ಹಾಕೋದ್ರಿಂದ ಫೇಸು ತುಂಬಾ ಸಾಫ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದೊಂದು ನಿಮಗೆ ಎಲ್ಲ ಮೆಡಿಕಲ್ ಶಾಪ್ಗಳಲ್ಲೂ ಕೂಡ ಸಿಗುತ್ತೆ, ಅಥವಾ ಆನ್ಲೈನ್ ಶಾಪಿಂಗಲ್ಲೂ ಕೂಡ ನಿಮಗೆ ಸಿಗುತ್ತೆ. ಎಲ್ಲ ಕಡೆ ಅವೈಲೇಬಲ್ ಇರುತ್ತೆ, ನೀವು ಎಲ್ಲಿ ಬೇಕಾದರೂ ತೊಗೋಬೋದು. ತುಂಬ ಈಸಿ, ಬೇಗ ಬೇಕು ಅಂತಂದರೆ ನಿಮಗೆ ಮೆಡಿಕಲ್ ಶಾಪ್ಗಳಲ್ಲಿ ಸಿಗುತ್ತೆ. ಸೊ ಇವಾಗ ಒಂದೂವರೆ ಸ್ಪೂನಷ್ಟು ನಾನು ಕ್ಯಾರೆಟ್ ಮತ್ತು ಬೀಟ್ರೋಟ್ ಆಯಿಲ್ ಏನು ಮಾಡ್ಕೊಂಡಿದ್ದೆ ಅದನ್ನೇ ಸೇರಿಸ್ಕೊತಾ ಇದ್ದೀನಿ, ಒಂದೂವರೆ ಸ್ಪೂನಷ್ಟು. ಹೇಳಿದ್ನೆಲ್ಲ, ಬೇಕಾದರೆ ನೀವು ಬರೀ ಕ್ಯಾರೆಟ್ ಒಂದು ಆಯಿಲ್ನ ಪ್ರಿಪೇರ್ ಮಾಡಿಕೊಂಡು ಹಾಕೋಬೋದು. ಸೊ ಇದ್ರದ್ದೊಂದು ರೆಸಿಪಿ ಅಥವಾ ರೆಮಿಡಿ ನನ್ನ ಬ್ಲಾಗಲ್ಲಿದೆ, ಬೇಕಿದ್ದರೆ ನೀವು ಚೆಕ್ ಮಾಡ್ಬೋದು. ಸೊ ಇವಾಗ ಅದನ್ನು ಹಾಕ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾವು ಹೆಂಗೆ ಮಿಕ್ಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಈ ಕ್ರೀಮು ಡಿಪೆಂಡ್ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ಬರುತ್ತೆ ಈ ಕ್ರೀಮು ಅಂದರೆ ನಿಮಗೆ ನೋಡ್ತಿದ್ದಂಗೆ ಖುಷಿಯಾಗುತ್ತೆ, ಹಚ್ಕೋಬೇಕು ಅಂತ, ಅಷ್ಟು ಚೆನ್ನಾಗಿ ಬರುತ್ತೆ. ನಿಮಗೆ ಹೊರಗಡೆ ಮಾರ್ಕೆಟಲ್ಲೆಲ್ಲ ಕ್ರೀಮ್ಗಳನ್ನ ತೊಗೊಂಬಂದು ವೈಟ್ನಿಂಗ್ ಕ್ರೀಮು ಇದೆಲ್ಲ ಹಚ್ಕೋತೀವಿ ನೋಡಿ, ಅದೇ ರೀತಿಯಾಗಿರುತ್ತೆ ಸ್ನೇಹಿತರೆ. ತುಂಬ ವರ್ಕ್ ಆಗುತ್ತೆ. ಮತ್ತು ನಿಮಗೆ ಡಾರ್ಕ್ ಸರ್ಕಲು ಇದೆಲ್ಲ ಇದೆ ಅಂತಂದರೆ ನಿಜ ನೀವು ನೈಟ್ ಹಚ್ಚಿ ಮಲಗೋದ್ರಿಂದ ನಿಮಗೆ ಡಾರ್ಕ್ ಸರ್ಕಲೆಲ್ಲ ತುಂಬಾ ಕ್ಲಿಯರ್ ಆಗುತ್ತೆ, ಜೊತೆಗೆ ಸ್ಕಿನ್ ಬ್ರೈಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ನೈಟ್ ಮಲಗಬೇಕಾದ್ರೆ ಹಚ್ಚಿ ಬೆಳಗ್ಗೆ ಎದ್ದು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಮುಖನ ತೊಳಿಬೇಕು. ಸೊ ಫೇಸ್ ವಾಶು ಯಾವುದು ಬಳಸ್ತೀರಾ ರೆಗ್ಯುಲರಾಗಿ ಅದನ್ನೇ ಯೂಸ್ ಮಾಡಿ ಫೇಸ್ ವಾಶ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ ಕ್ರೀಮ್ ಎಷ್ಟು ಚೆನ್ನಾಗಾಗಿದೆ ಅಂದರೆ. ಸೊ ಮುಂಚೆನೂ ಕೂಡ ನಿಮಗೊಂದು ತೋರಿಸಿದ್ದೆ ಕ್ರೀಮ್ನ. ನಿಮಗೆ ಏನಾದರೂ ತುಂಬ ಆಯಿಲ್ ಸ್ಕಿನ್ ಇದೆ ಅನ್ನೋದಾದರೆ ಬೇಕಿದ್ರೆ ನೀವು ಕ್ಯಾರೆಟು ಬೀಟ್ರೂಟ್ ಆಯಿಲ್ನ ಸ್ಕಿಪ್ ಮಾಡಿ ಮಿಕ್ಕಿದ್ದೇನೆಲ್ಲ ತೋರಿಸಿದ್ದೀನಿ ಅಷ್ಟನ್ನು ಹಾಕ್ಕೊಂಡು ಕೂಡ ನೀವು ಕ್ರೀಮ್ನ ಕ್ರೀಮ್ನ ರೆಡಿ ಮಾಡ್ಕೋಬೋದು. ಸೊ ಸ್ಕಿನ್ನು ಬ್ರೈಟ್ ಆಗಬೇಕು ಅಂತಂದರೆ ಖಂಡಿತ ಈ ಆಯಿಲ್ನ ಯೂಸ್ ಮಾಡಿ, ಇಲ್ಲ ಅಂದರೆ ಬರೀ ಆಯಿಲ್ ಕೂಡ ಯೂಸ್ ಮಾಡ್ಬೋದು. ತುಂಬಾ ನನಗಂತೂ ತುಂಬ ತುಂಬ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೆಮಿಡಿ ಆದರೂ ಕೂಡ ನಾನು ಯೂಸ್ ಮಾಡ್ದಲೇ ನಾನು ನಿಮಗೆ ಹೇಳೋದಿಲ್ಲ. ಸೊ ರೆಗ್ಯುಲರಾಗಿ ಯೂಸ್ ಮಾಡಿ ಆಮೇಲೆ ನಿಮಗೆ ರಿಸಲ್ಟ್ ಬಂದಮೇಲೆ ಖಂಡಿತ ನಾನು ನಿಮಗೆ ತಿಳಿಸೋ ಅಂಥದ್ದು. ಸೊ ಹೋಮ್ ಮೇಡ್ ರೆಮಿಡಿಗಳು ಎಲ್ಲವೂ ಕೂಡ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ, ನೀಟಾಗಿ ಒಂದು ಕ್ರೀಮ್ ರೆಡಿ ಆಯಿತು. ಅಂದರೆ night cream ತುಂಬಾ ಚೆನ್ನಾಗಿದೆ ನೋಡಿ. ನಿಮ್ಮ ಡೈಲಿ ಬೇಸಸ್ಸಲ್ಲಿ ಒಂದು ಕ್ರೀಮ್ನ ನೀವು ಈ ಥರ ಒಂದು ಕ್ರೀಮ್ನ ಒಂದು ಇನ್ಕ್ಲೂಡ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ನೋಡಿ, ನಾನು ಕೈಗಳಿಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಚೆನ್ನಾಗಿ ಅನಿಸುತ್ತೆ, ಸಾಫ್ಟ್ ಸಾಫ್ಟ್ ಅನಿಸುತ್ತೆ. ಯೂಸ್ ಮಾಡಿ ನೋಡಿ, ಖಂಡಿತ ನಿಮ್ಗೆ ಏನಾದರೂ ಯೂಸ್ ಆದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಸೊ ಸೊ ಬ್ಲಾಗ್ಗಳನ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಇನ್ನು ನಾಳಿನ ಒಂದು ಬ್ಲಾಗಲ್ಲಿ ಯುಗಾದಿಗೆ ನಾನು ಬ್ಲೌಸ್ಗಳನ್ನ ಸ್ಟಿಚಿಂಗ್ ಹಾಕಿದ್ದೆ. ಸೊ ಬ್ಲೌಸ್ಗಳು ಕೂಡ ಬಂದಿದೆ, ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಸ್ಟಿಚ್ ಮಾಡಿಸಿದ್ದೀನಿ ಬ್ಲೌಸ್ಗಳನ್ನ ಅಂತ. ಸೊ ಮಿಸ್ ಮಾಡದೆ ನೋಡಿ ನಾಳಿನ ಒಂದು ವಿಡಿಯೋನ ಖಂಡಿತ ಶೇರ್ ಮಾಡ್ತೀನಿ. ಯಾರಿಗಾದ್ರೂ ಹೆಣ್ಮಕ್ಳಿಗೆ ಡಿಸೈನು ಅಥವಾ Gubbi ಅಕ್ಕಪಕ್ಕ ಯಾರಾದರೂ ಹೆಣ್ಮಕ್ಳು ನೋಡ್ತಾ ಇದ್ದರೆ ಸ್ಟಿಚ್ ಮಾಡಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾಳಿನ ಒಂದು ಬ್ಲಾಗ್ನಲ್ಲಿ ಬ್ಲೌಸು ಡಿಸೈನ್ಸ್ ಎಲ್ಲ ನಾನು ನಿಮಗೆ ಹಬ್ಬಕ್ಕೆ ರೆಡಿಯಾಗಿರೋ ಅಂಥದ್ದನ್ನ ತೋರಿಸ್ತಾ ಇದ್ದೀನಿ. ಸೊ ಬ್ಲಾಗ್ಗಳೆಲ್ಲವೂ ಕೂಡ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ.
ಈ ಕ್ರೀಮ್ನ ಸ್ನೇಹಿತರೆ ಡೈಲಿ ನೀವು ಮಲಗಬೇಕಾದ್ರೆ ಹಚ್ಬೋದು. ಸೊ ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ನಾನು ಹಚ್ಚಿ ತೋರಿಸ್ದೆ ಕೈಗೆ. ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಡಾರ್ಕ್ ಸರ್ಕಲ್ಲು ಎಲ್ಲನೂ ಕೂಡ ಕಡಿಮೆ ಆಗುತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಸೊ ಚೆನ್ನಾಗಿ ಅನಿಸುತ್ತೆ. ನಾನು ತುಂಬ ದಿನಗಳಿಂದ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಸೊ ಗ್ಲಿಸರಿನು ಈ ಕ್ಯಾರೆಟು ಬೀಟ್ರೂಟು ಏನು ಆಯಿಲ್ ಮಾಡ್ಕೊಂಡಿದ್ವಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಯೂಸ್ ಮಾಡಿರೋರೆಲ್ಲ ಇದನ್ನೇ ಹೇಳ್ತಾರೆ. ಸೊ ನೋಡಿ, ಮಲಗಬೇಕಾದ್ರೆ ಈ ಥರ ಹಚ್ಚಿಬಿಟ್ಟು ಬೆಳಗ್ಗೆ ಎದ್ದು ವಾಶ್ ಮಾಡಿ. ಸೊ ಗ್ಲಿಸರಿನು ತುಂಬ ಒಳ್ಳೆಯದು ಸ್ಕಿನ್ಗೆ. ಸೊ ನೋಡ್ತಾ ಇರ್ತೀರ ಎಲ್ಲ ಸೋಪ್ಗಳಿಗೆ, ಸುಮಾರಷ್ಟು ಕ್ರೀಮ್ಗಳಿಗೆ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ ಗ್ಲಿಸರಿನ್ನ. ನನಗಂತೂ ತುಂಬ ಇಷ್ಟ ಆಯಿತು ಈ ಕ್ರೀಮ್ ಕೂಡ, ತುಂಬಾ ಹೆಲ್ಪ್ ಆಗುತ್ತೆ ಇದು ಡಾರ್ಕ್ ಸರ್ಕಲ್ ಇರೋರ್ಗಂತೂ. ಸೊ ಮೊದಲೆಲ್ಲ ನನಗೊಂದು ಸ್ವಲ್ಪ ಡಾರ್ಕ್ ಸರ್ಕಲ್ ಇತ್ತು, ಇವಾಗ ಒಂದು ಸ್ವಲ್ಪ ಎಲ್ಲನೂ ಕಡಿಮೆ ಆಗಿದೆ. ಸೊ ಸ್ಕಿನ್ನು ತುಂಬಾ ಬ್ರೈಟ್ ಆಗುತ್ತೆ. ಯೂಸ್ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಇದು. ಯೂಸ್ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ. ಗ್ಲಿಸರಿನ್ ಮಾತ್ರ ಒಂದು ಸ್ವಲ್ಪ ಹಾಕ್ಕೊಬೇಕು, ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಂಡ್ರೆ ತುಂಬ ನಿಮಗೆ ಸ್ಕಿನ್ನು ಚೆನ್ನಾಗಿ ಬ್ರೈಟ್ ಬರುತ್ತೆ. ಸೊ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯೂಸ್ ಮಾಡ್ತೀರಾ, ಟ್ರೈ ಮಾಡಿರ್ತೀರಾ ಅಂತ ಭಾವಿಸ್ತೀನಿ. ಸೊ ಟ್ರೈ ಮಾಡಿದ್ರೆ ಖಂಡಿತ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.